ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ನೀವು ಕೇಳುವ ಈ ವಾಕ್ಯ ದೇವರ ವಾಕ್ಯವಾಗಿದೆ. ಈ ವಾಕ್ಯದಲ್ಲಿ ಜೀವ ಉಂಟು. ನೀವು ಕೇಳುವಾಗನೇ ನಿಮ್ಮ ಒಳಗಿನ ಸಂಗತಿ ಬದಲಾಗ್ತದೆ. ನೀವು ಕ್ರಿಸ್ತನಲ್ಲಿ ಯಾರೆಂದು ನಿಮಗೆ ತಿಳ್ಕೊಳ್ಳಿಕ್ಕಾಗ್ತದೆ ಮತ್ತು ಯೇಸು ಕ್ರಿಸ್ತನು ಯಾರಾಗಿದ್ದಾನೆ ಎಂದು ನಿಮಗೆ ತಿಳ್ಕೊಳ್ಳಿಕ್ಕೆ ಆಗ್ತದೆ ಮತ್ತು ರಕ್ಷಣೆ ಹೊಂದಿ ನಿಮಗೆ ನಡೆಯಲಿಕ್ಕೆ ಆಗ್ತದೆ. ಇವತ್ತು ನಾವು ದೇವರ ವಾಕ್ಯಕ್ಕೆ ವಾಕ್ಯದ ಭಾಗಕ್ಕೆ ಹೋಗುವ. ದೇವರ ವಾಕ್ಯ ಮತ್ತಾಯನ ಶುಭ ಸಂದೇಶ ಹನ್ನೊಂದರಲ್ಲಿ ಇಪ್ಪತ್ತು. ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ: ಆಗ ಆತನು ತನ್ನ ಮಹತ್ಕಾರ್ಯಗಳು ಬಹಳವಾಗಿ ನಡೆದ ಊರುಗಳು ದೇವರ ಕಡೆಗೆ ತಿರುಗಲಿಲ್ಲ ಎಂದು. ಯೇಸು ಯಾವ್ಯಾವ ಊರಲ್ಲಿ ಬೋಧನೆ ಮಾಡಿದನು, ಯಾವ ಊರಲ್ಲಿ ಯಾವ ಪಟ್ಟಣದಲ್ಲಿ ಹೋಗಿ ಬೋಧನೆ ಮಾಡಿ ಅಲ್ಲಿ ಅದ್ಭುತ ಆಯಿತು, ಸೂಚಕ ಕಾರ್ಯ ಆಯಿತು. ಆ ಜನರು ಸೂಚಕ ಕಾರ್ಯ ನೋಡಿ ಕೂಡ ದೇವರ ಕಡೆಗೆ ತಿರುಗಿಲ್ಲ ಎಂದು, ಅವರು ದೇವರ ಕಡೆಗೆ ತಿರುಗಲಿಲ್ಲ ಎಂದು ಅಲ್ಲಿ ಏನಾಯಿತು? ಅವುಗಳ ಅವುಗಳನ್ನು ಗದರಿಸತೊಡಗಿದನು. ಅಂದರೆ ಯೇಸು ಗದರಿಕೆ ಪ್ರಾರಂಭ ಮಾಡಿದನು. ಎಂದರೆ ಇಷ್ಟು ಅದ್ಭುತ ಆಯಿತು, ಇಷ್ಟು ಸೂಚಕಾರ್ಯ ಅವರ ಕಣ್ಣೆದುರಿಗೆ ಮಾಡಿದನು ಯೇಸು, ಬೋಧನೆ ಕೊಟ್ಟನು, ಪರಲೋಕದ ವಿಷಯದಲ್ಲಿ ಅವರಿಗೆ ಬೋಧನೆ ಕೊಟ್ಟನು. ಆದರೆ ದೇವರ ಕಡೆಗೆ ಅವರು ತಿರುಗಲಿಕ್ಕೆ ಮನಸ್ಸು ಮಾಡಲಿಲ್ಲ. ಏಕೆ ಏಕೆ ಮನಸ್ಸು ಮಾಡಲಿಲ್ಲ? ಏಕೆಂದರೆ ಅವರು ಕತ್ತಲೆಯ ಶಕ್ತಿಯಿಂದ, ಯಾ ಅವಿಧೇಯತ್ವ ಶಕ್ತಿಯಿಂದ ಬಂಧಿಸರಾಗಿದ್ದರು. ಅದಕ್ಕೆ ಸರ್ ಅವರು ತಿರುಗಲಿಲ್ಲ. ಮನಸ್ಸು ಕಠಿಣ, ಯಾರ ಹೃದಯ ಕಠಿಣ ಉಂಟೋ ಅವರಿಗೆ ಸರಿ ಅರ್ಥ ಆಗುವುದಿಲ್ಲ, ಅವರು ದೇವರ ಕಡೆಗೆ ತಿರುಗುವುದಿಲ್ಲ, ಅವರ ಒಳಗೆ ಬದಲಾವಣೆ ಆಗುವುದಿಲ್ಲ. ಈಗ ದೇವರ ವಾಕ್ಯ ಹೇಳ್ತದೆ ಇಲ್ಲಿ ಹೇಗೆಂದರೆ, ಯೇಸು ಅಲ್ಲಿ ಹೇಳ್ತಾ ಇದ್ದಾನೆ, ಯೇಸುಗೆ ಇವರ ಅಪನಂಬಿಕೆ ನೋಡಿ ಇವರು ದೇವರ ಕಡೆಗೆ ತಿರುಗಿಲ್ಲ, ಅವರ ಅವರ ಅವರನ್ನು ನೋಡಿ ಯೇಸು ಹೇಳ್ತಾ ಇದ್ದಾನೆ, ಅಯ್ಯೋ ಕೆರೋಜಿಯೇ, ಅಯ್ಯೋ ಬೆತ್ಸೈದಾವೇ, ನಿಮ್ಮಲ್ಲಿ ನಡೆದ ಮಹತ್ಕಾರ್ಯಗಳು ತೋರ್ ಮತ್ತು ಸಿದೋನ್ ಪಟ್ಟಣಗಳಲ್ಲಿ ನಡೆದಿದ್ದರೆ ಅಲ್ಲಿ ಅವರು ಆಗಲೇ ಗೋಣಿ ತಟ್ಟುಕೊಂಡು ಬೂದಿಯಲ್ಲಿ ಕೂತ್ಕೊಂಡು ದೇವರ ಕಡೆಗೆ ತಿರುಗಿ ತಿರುಗಿಕೊಳ್ಳುತ್ತಿದ್ದರು. ನಿಮ್ಮ ಕಡೆಯಲ್ಲಿ ನಡೆಯುವ ಅದ್ಭುತ, ನಿಮ್ಮ ಪಟ್ಟಣದಲ್ಲಿ ನಿಮ್ಮ ಹಳ್ಳಿಯಲ್ಲಿ ನಡೆದ ಅದ್ಭುತ ಸೂಚಕಾರ್ಯ ಈ ಎಲ್ಲ ಪಟ್ಟಣದಲ್ಲಿ, ತೋರು ಮತ್ತು ಸೀದೋನ್ ಪಟ್ಟಣದಲ್ಲಿ ನಡೆದಿದ್ದರೆ ಖಂಡಿತ ಅವರು ಮನಸ್ಸು ಬದಲ ಬದಲು ಮಾಡ್ತಿದ್ದರು. ಅವರು ಗೋಣಿ ತಟ್ಟನ್ನು ಹಾಕಿ ಅವರು ದೇವರ ಕಡೆಗೆ ತಿರುಗುತ್ತಿದ್ದರು. ಯೇಸು ಅವರಿಗೆ ನೋಡಿ ಈ ರೀತಿ ಹೇಳ್ತಾ ಇದ್ದಾನೆ. ಅವರು ತಿರುಗುತ್ತಿದ್ದರು. ದೇವರ ಏನು ಬಯಸ್ತಾನೆ ಪ್ರಿಯರೇ? ಮನುಷ್ಯನು ಜೀವ ಸ್ವರೂಪನಾದ ದೇವರ ಕಡೆಗೆ ತಿರುಗಬೇಕು, ಪಶ್ಚಾತ್ತಾಪ ಆಗಿ ದೇವರ ಕಡೆಗೆ ತಿರುಗಬೇಕು, ಸತ್ಯ ಮಾರ್ಗದಲ್ಲಿ ನಡೆಯಬೇಕು, ಸತ್ಯದಲ್ಲಿ ನಡೆದು ಸತ್ಯಕ್ಕೆ ಹೋಗಿ ಹೋಗಿ ಅವರು ತಲುಪಬೇಕೆಂದು ಅದು ತಂದೆಯಾದ ದೇವರ ಚಿತ್ತವಾಗಿದೆ. ತಂದೆಯ ಚಿತ್ತ ಅದು. ಅದು ಮನುಷ್ಯನು ಏನು ಮಾಡ್ತಾ ಇದ್ದಾನೆ? ಹೃದಯವನ್ನು ಕಠಿಣ ಮಾಡಿಕೊಂಡು ಈ ಲೋಕದ ಆಶೆಯಲ್ಲಿ, ಈ ಲೋಕದ ಒಂದು ಈ ಲೋಕದಲ್ಲಿ ಮನುಷ್ಯನು ಜೀವಿಸಿದರೆ ಎಷ್ಟು ಸಮಯ ಜೀವಿಸ್ಬೋದು? ಅರವತ್ತು, ಐವತ್ತು, ಎಂಬತ್ತು ಅಷ್ಟೇ. ಅದಕ್ಕಿಂತ ಎಷ್ಟು ಜೀವಿಸ್ತಿಲ್ಲ. ಆಗ ಕೂಡ ಈಗಿನ ಕಾಲದಲ್ಲಿ ಅಷ್ಟು ಕೂಡ ಇಲ್ಲ, ಜೀವಿಸ್ತಿಲ್ಲ. ಈ ಈ ಒಂದು ಆಶೆಗೋಸ್ಕರ ಮನುಷ್ಯನು ಏನೇನು ಮಾಡ್ತಾ ಇದ್ದಾನೆ ನೋಡಿ. ನಿನೆವೆ ಪಟ್ಟಣದಲ್ಲಿ, ನಿನೆವೆ ಪಟ್ಟಣ ಪಾಪದಲ್ಲಿ ಮುಳುಗಿತ್ತು, ದೇವರ ಚಿತ್ತಕ್ಕೆ ವಿರುದ್ಧ ಹೋಗುತ್ತಿತ್ತು. ದೇವರ ದೃಷ್ಟಿ ನಿನೆವೆ ಪಟ್ಟಣ ಮೇಲೆ ಹೋಯಿತು. ಆಗ ಆತನು ಆ ಪಟ್ಟಣ ನಾಶ ಮಾಡುವ ಮೊದಲು ತನ್ನ ಪ್ರವಾದಿಯ ಹತ್ರ ಮಾತಾಡ್ತಾನೆ. ಆತನು ತನ್ನ ಪ್ರವಾದಿಗೆ ಮಾತಾಡಿ ಪ್ರವಾದಿ ಹೇಳ್ತಾನೆ, ನೀನು ಹೋಗು ಆ ಪಟ್ಟಣಕ್ಕೆ, ಆ ಪಟ್ಟಣಕ್ಕೆ ಸಾರು, ಸುವಾರ್ತೆಯನ್ನು ಸಾರು, ಅವರು ಮಾಡುವ ಪಾಪದ ವಿಷಯದಲ್ಲಿ ಹೇಳುವವರಿಗೆ ಈ ಪಟ್ಟಣ ದೇವರು ನಾಶ ಮಾಡಲಿಕ್ಕೆ ಮನಸ್ಸು ಮಾಡಿದ್ದಾನೆ, ನೀವು ದೇವರ ಕಡೆಗೆ ತಿರುಗಿರಿ, ಮನಸ್ಸು ಬದಲಾಯಿಸಿರಿ, ಮಾನಸಾಂತರ ಆಗಿರಿ, ಪಶ್ಚಾತ್ತಾಪ ಆಗಿರಿ, ದೇವರ ಕಡೆಗೆ ತಿರುಗಿರಿ, ಇಲ್ಲದರೆ ದೇವರು ಈ ಪಟ್ಟಣ ನಾಶ ಮಾಡ್ತಾನೆ. ಪ್ರವಾದಿಯ ಮುಖಾಂತರ ದೇವರು ಸಂದೇಶವನ್ನು ಕಳಿಸಿದರು. ಆಗ್ಬೋದು ಪ್ರವಾದಿ ತಪ್ಪಿಸಿದ, ಅಲ್ಲಿ ಹೋಗಲಿಕ್ಕೆ ತಪ್ಪಿಸಿದರೂ ದೇವರ ಮಾತು ದೇವರು ಹಿಂತೆ ಹಿಂತೆಗೆಯುವುದಿಲ್ಲ. ಏಕೆಂದರೆ ಪ್ರವಾದಿ ಎಷ್ಟು ಕೂಡ ತಪ್ಪಿಸಬಹುದು, ಅವನಿಗೆ ಹೋಗಲಿಕ್ಕೆ ಮನಸ್ಸಿಲ್ಲ, ಅಲ್ಲಿ ಬೋಧನೆ ಮಾಡಲಿಕ್ಕೆ ಮನಸ್ಸಿಲ್ಲ, ಆದರೆ ದೇವರು ಬಿಡುವುದಿಲ್ಲ. ದೇವರ ಮಾತು ದೇವರು ನೆರವೇರಿಸ್ತಾನೆ. ಅವನು ಎಷ್ಟು ತಪ್ಪಿದರೂ ಅವನಿಗೆ ಆತನು ಆ ನಿನೆವೆ ಪಟ್ಟಣದಲ್ಲಿ ಹೋಗಿ ಸುವಾರ್ತೆ ಹೇಳುವಾಗೆ ಮಾಡಿದನು. ಅವನು ಯಾವಾಗ ಪ್ರವಾದಿ ಹೋಗಿ, ಯೋನ ಪ್ರವಾದಿ ಹೋಗಿ ಆ ನಿನೆವೆ ಪಟ್ಟಣದಲ್ಲಿ ಸುವಾರ್ತೆ ಸಾರಿದನು. ಆಗ ಆ ಪಟ್ಟಣದವರು ಪಟ್ಟಣದವರು ಉಪವಾಸ ಮಾಡಿ ಗೋಣಿ ತಟ್ಟನ್ನು ಹಾಕಿ ಅವರು ಪಶ್ಚಾತ್ತಾಪ ಪಟ್ಟರು. ಇವನ ರಾಜ್ಯನದ್ದು ಹಿಡಿದು ಎಲ್ಲರೂ ಪ್ರಜೆಗಳು ಎಲ್ಲರೂ ಅಲ್ಲಿ ಉಪವಾಸ ಮಾಡಿದರು. ಇವನ ಪ್ರಾಣಿಗಳು ಕೂಡ ಉಪವಾಸ ಮಾಡಿದರು. ದೇವರ ಕಡೆಗೆ ತಿರುಗಿದರು, ಅವರ ತಪ್ಪನ್ನು ಒಪ್ಪಿದರು, ಪಶ್ಚಾತ್ತಾಪ ಪಟ್ಟರು ಅವರು. ಆಗ ದೇವರು ಮನಸ್ಸು ಬದಲಾಯಿಸಿದನು. ತನ್ನ ಮನಸ್ಸು ತಾನು ಏನು ನಿರ್ಧಾರ ತಗೊಂಡಿದ್ದನೋ ಬದಲಾಯಿಸಿದನು. ನೋಡಿ, ಒಬ್ಬ ವ್ಯಕ್ತಿ ಪ್ರಾರ್ಥನೆ ಮಾಡಿದರೆ ಆ ಪಟ್ಟಣಕ್ಕೆ ಆ ಪ್ರಾರ್ಥನೆ ಬದಲಾಗ್ತದೆ. ನೋಡಿ, ಯೋನ ಪ್ರವಾದಿ ಹೋಗಿ ಅಲ್ಲಿ ಏನು ಮಾಡ್ದ? ಸುವ ಸುವಾರ್ತೆ ಸಾರಿದ. ಅವರು ಪಶ್ಚಾತ್ತಾಪ ಪಟ್ಟರು, ಪ್ರಾರ್ಥನೆ ಮಾಡಿದರು, ಅಯ್ಯೋ ನಮ್ಮನ್ನು ನಾಶ ಮಾಡಬೇಡ. ಆಗ ದೇವರು ಮನಸ್ಸು ಬದಲಾಯಿಸಿ ಆ ಪಟ್ಟಣವನ್ನು ನಾಶ ಮಾಡಲಿಲ್ಲ. ಇವತ್ತು ಕೂಡ ದೇವರು ಏನು ಬಯಸ್ತಾ ಇದ್ದಾನೆ? ನಾವು ಮನಸ್ಸನ್ನು ಬದಲಾಯಿಸಬೇಕೆಂದು, ನಾವು ಪಶ್ಚಾತ್ತಾಪ ಪಡಬೇಕೆಂದು, ನಮ್ಮ ಪಾಪದ ಅರಿವು ನಮಗೆ ಆಗಬೇಕು, ಪಾಪ ಅರಿಕೆ ಮಾಡಿ ನಾವು ಹೇಳಬೇಕು ಎಂದು ದೇವರು ಬಯಸ್ತಾ ಇದ್ದಾನೆ. ಅಲ್ಲಿ ದೇವರು ಏನು ಹೇಳ್ತಾನೆ? ಗೋಣಿ ತಟ್ಟನ್ನು ಹೊಂದಿಕೊಂಡು ಬೂದಿಯಲ್ಲಿ ಕೂತ್ಕೊಂಡು ದೇವರ ಕಡೆಗೆ ತಿರುಗಿದ್ದರು. ಆದರೆ ನ್ಯಾಯ ವಿಚಾರಣೆಯ ದಿನದಲ್ಲಿ, ನ್ಯಾಯ ವಿಚಾರಣೆ, ಯೇಸು ಮಾತಾಡ್ತಾ ಇದ್ದಾನೆ, ನ್ಯಾಯ ವಿಚಾರಣೆ ಉಂಟು ಎಂದು. ಯೋಹಾನ ಸುವಾರ್ತೆಯಲ್ಲಿ ಯೇಸು ಹೇಳ್ತಾನೆ, ನಾನು ಈ ಈ ಲೋಕಕ್ಕೆ ನ್ಯಾಯ ತೀರ್ಪು ಮಾಡಲಿಕ್ಕೆ ಬರಲಿಲ್ಲ, ನಾನು ಈ ಲೋಕವು ರಕ್ಷಿಸಲಿಕ್ಕೆ ಬಂದದ್ದು. ಆದರೆ ನ್ಯಾಯ ತೀರ್ಪು ಮಾಡುವ ಒಂದು ಸಮಯ ಉಂಟು. ನಾನು ಆಡಿದ ಮಾತು ಒಂದು ದಿವಸ ಆ ಮಾತಿನಿಂದಲೇ ನ್ಯಾಯ ತೀರ್ಪು ಆಗುವುದೆಂದು ಹೇಳ್ತಾನೆ. ನ್ಯಾಯ ತೀರ್ಪಿನ ವಿಷಯದಲ್ಲಿ ಯೇಸು ಮಾತಾಡ್ತಾನೆ. ಆದರೆ ನಾನು ಲೋಕಕ್ಕೆ ಬಂದಿದ್ದೇನೆ ರಕ್ಷಣೆ ಕೊಡಲಿಕ್ಕೆ. ಯೇಸು ಯಾಕೆ ಬಂದದ್ದು ಲೋಕಕ್ಕೆ? ಲೋಕಕ್ಕೆ ನ್ಯಾಯ ತೀರ್ಪು ಮಾಡಲಿಕ್ಕೆ ಬರಲಿಲ್ಲ ಆತನು. ಆತನು ರಕ್ಷಣೆ ಕೊಡಲಿಕ್ಕೆ ಬಂದದ್ದು. ಮಾನವನು ರಕ್ಷಣೆ ಹೊಂದಬೇಕು, ಮಾನವನು ಪಶ್ಚಾತ್ತಾಪ ಪಡಬೇಕು, ಮಾನವನು ಜೀವ ಸ್ವರೂಪನಾದ ದೇವರ ಕಡೆಗೆ ತಿರುಗಬೇಕು ಎಂದು ಯೇಸು ಬಂದದ್ದು ಈ ಲೋಕಕ್ಕೆ. ರಕ್ಷಣೆ ಕೊಡಲಿಕ್ಕೆ ಬಂದದ್ದು. ನಾಶನ ಮಾರ್ಗದಲ್ಲಿ ಇದ್ದ ಮಾನವನಿಗೆ ರಕ್ಷಣೆ ಕೊಡಲಿಕ್ಕೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದದ್ದು. ಯಾರ್ಯಾರು ಆತನಿಗೆ ನಂಬಿ ನಂಬಿದ್ದಾರ, ಯಾರ್ಯಾರು ಆತನಿಗೆ ತನ್ನ ರಕ್ಷಕವನ್ನು ಸ್ವೀಕಾರ ಮಾಡಿದಾರ, ಅವರಿಗೆ ರಕ್ಷಣೆ ಆಗಿದೆ, ರಕ್ಷಣೆ ಆಗಿದೆ. ಅದಕ್ಕೆ ಸರ ಯೇಸು ಜೀವಂತಾದ ಕೂಡಲೇ ಹೇಳ್ತಾನೆ ಇದ್ದಾನೆ, ಶಿಷ್ಯರಿಗೆ ಸಿಗ್ತಾ ಇದ್ದಾನೆ, ಹೋಗಿರಿ ಲೋಕದ ಕಟ್ಟ ಕಡೆಗೆ, ಶುಭ ಸಂದೇಶ ಸಾರಿ. ಶುಭ ಸಂದೇಶ ಏನು? ಒಳ್ಳೆಯ ಸುದ್ದಿ ಸಾರಿರಿ ಹೇಳ್ತಾನೆ. ಯಾರ್ಯಾರು ನಂಬುತ್ತಾರೋ ಈ ಶುಭ ಸಂದೇಶ. ಏನು ಶುಭ ಸಂದೇಶ? ಯಾವ ಶುಭ ಸಂದೇಶ? ಯಾವ ವಿಷಯದಲ್ಲಿ ಶುಭ ಸಂದೇಶ?
ಇಷ್ಟೇ ಶುಭ ಸಂದೇಶ. ನಿಮಗೋಸ್ಕರ ಯೇಸು ಏನು ಮಾಡಿದ್ದಾನೆ? ನಿಮಗೋಸ್ಕರ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ತಂದೆಯಾದರು ತನ್ನ ಮಗನಿಗೆ ಕಳಿಸಿ ಇಲ್ಲಿ ಮಗನ ಮುಖಾಂತರ, ಮಗನ ಶಿಲುಬೆಯ ಮುಖಾಂತರ ಏನು ಮಾಡಿದ್ದಾನೆ? ಮಗನ ಶಿಲುಬೆ ಮಾನವನು ದೇವರ ಕಡೆಗೆ ತಿರುಗಬೇಕೆಂದು ಅದು ತಂದೆಯಾದವರ ಚಿತ್ತ ಇತ್ತು. ಅದಕ್ಕೋಸ್ಕರ ಆತನು ಈ ಲೋಕಕ್ಕೆ ಪ್ರಿಯರೇ ಬಂದನು. ದೊಡ್ಡ ತ್ಯಾಗ ಮಾಡಿದ್ದಾನೆ. ಆ ಶಿಲುಬೆಯಲ್ಲಿ ಆತನು ದೊಡ್ಡ ತ್ಯಾಗ ಮಾಡಿದ್ದಾನೆ. ದೊಡ್ಡ ತನ್ನ ತನ್ನನ್ನೇ ಯಜ್ಞ ಮಾಡಿದ್ದಾನೆ ಆತನು. ಏಕೆ? ಮಾನವನಿಗೆ ಪುನಃ ಪಡಕೊಳ್ಳಿಕ್ಕೆ, ಮಾನವನು ದೇವರ ಕಡೆಗೆ ತಿರುಗಿ ತಿರುಗಲಿಕ್ಕೆ. ಅದಕ್ಕೋಸ್ಕರ ಆತನು ಮಾಡಿದ ಒಂದು ತ್ಯಾಗ, ಇಷ್ಟು ದೊಡ್ಡ ತ್ಯಾಗ ನಾವು ನೆನಪಿಗೆ ತಂದು ಪಶ್ಚಾತ್ತಾಪ ಪಡಬೇಕು. ಏಕೆಂದರೆ ನಾವು ಯಾರು ಒಳ್ಳೆಯವರಲ್ಲ. ಮಾನವನು ಈ ಲೋಕದಲ್ಲಿ ಇದು ಒಳ್ಳೆಯವರಲ್ಲ, ಯಾರು ಯಾರು ಸತ್ಯವಂತರಲ್ಲ. ಎಲ್ಲರೂ ಪಾಪ ಮಾಡಿ ದೇವರಿಂದ ದೂರ ಇದ್ದಾರೆ. ಅವರು ದೇವರ ಕಡೆಗೆ ತಿರುಗಬೇಕೆಂದು. ಒಂದು ವೇಳೆ ನೀನು ದೇವರ ಕಡೆಗೆ ತಿರುಗಿದರೆ ನೀನು ಧನ್ಯನಾಗಿದ್ದಿ, ನೀನು ಧನ್ಯನು. ಏಕೆ ದೇವರ ಕಡೆಗೆ ತಿರುಗಿದಿ? ಸತ್ಯ ದೇವರ ಕಡೆಗೆ ನೀನು ತಿರುಗಿದಿ, ನೀನು ಧನ್ಯನಾಗೋದನು. ಅಂಥವರಿಗೆ ದೇವರು ಕೈ ಬಿಡುವುದಿಲ್ಲ, ಆತನಿಗೆ ಕಾಪಾಡ್ತಾರೆ ಅಂಥವರಿಗೆ ದೇವರು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನ್ಯಾಯ ವಿಚಾರಣೆ ದಿನದಲ್ಲಿ ನಿಮ್ಮ ಗತಿಗಿಂತಲೂ ತೋರ್ ಸೊದೋಮ್ ಪಟ್ಟಣದ ಗತಿ ಮೇಲಾಗುವುದೆಂದು ನಿಮಗೆ ಹೇಳುತ್ತೇನೆ. ನ್ಯಾಯ ವಿಚಾರಣೆ ದಿನದಲ್ಲಿ ಪ್ರಿಯರೇ, ಮಾನವನಿಗೆ ನ್ಯಾಯ ವಿಚಾರಣೆ ಉಂಟು, ನ್ಯಾಯ ತೀರ್ಪುಂಟು. ಸತ್ಯವೇದ ಹೇಳ್ತದೆ. ನಾವು ಎಣಿಸ್ಬೋದು, ಮಾನವನು ಎಣಿಸ್ಬೋದು, ಆ ಒಂದು ಸರಿ ಇಲ್ಲಿ ಈ ಕಷ್ಟ ಯಾಕೆ ಈ ಲೋಕದಲ್ಲಿ, ಒಂದು ಸರಿ ಸತ್ತರೆ ಒಳ್ಳೆಯದುಂಟು ಎಂದು. ಪ್ರಿಯರೇ, ಖಂಡಿತವಾಗಿ. ಆದರೆ ಸತ್ತ ನಂತರ ಮಾನವನಿಗೆ ನ್ಯಾಯ ತೀರ್ಪುಂಟು. ಮಾನವನು ಯಾರು ಸಾಯುವುದಿಲ್ಲ, ಖಾಲಿ ಶರೀರ ಮಾತ್ರ ಹೋಗುವುದು, ಬಿಡುವುದು. ಆತನು ಜೀವಂತ ಇರ್ತಾನೆ ಆತ್ಮದಲ್ಲಿ. ಆತನಿಗೆ ನ್ಯಾಯ ತೀರ್ಪುಂಟು. ಈ ಲೋಕದಲ್ಲಿ ನೀನು ಹೇಗೆ ನಡೆದಿ, ಯಾವ ರೀತಿಯಲ್ಲಿ ನಡೆದಿ, ನಿನ್ನ ಪಾಪ ಪರಿಹಾರ ಆಗಿದೆಯಾ? ದೇವರ ವಾಕ್ಯ ಹೇಳ್ತದೆ, ಪಾಪ ಪರಿಹಾರ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರ ಪಾಪ ಪರಿಹಾರ. ಯೇಸುವಿನ ಹೆಸರಿಗೆ ಪಾಪ ಪರಿಹಾರ ಆಗ್ತದೆ, ಶಾಪದಿಂದ ಬಿಡುಗಡೆ ಆಗ್ತದೆ. ಅದಕ್ಕೋಸ್ಕರ ಆತನು ಶಿಲುಬೆಯಲ್ಲಿ ಶಾಪಗ್ರಸ್ತನಾದನು. ಎಲ್ಲ ಮಾನವನ ಪಾಪವನ್ನು ತನ್ನ ಮೇಲೆ ತಗೊಂಡನು. ಏಕೆ? ನೀವು ಬದುಕಬೇಕು, ನೀವು ನಿತ್ಯ ನಿತ್ಯ ಬದುಕಬೇಕು. ಪ್ರಿಯರೇ, ಆತ್ಮ ನಿತ್ಯ ನಿತ್ಯ ಬದುಕ್ತದೆ.
ಈ ಶ ಈ ಶರೀರ ಹೋದರೂ ಸತ್ಯವೇದ ಹೇಳ್ತದೆ, ಈ ಶರೀರಕ್ಕೆ ಪುನಃ ಶರೀರ, ಆತ್ಮಿಕ ಶರೀರ ಬರ್ತದೆ. ಮಾನವನಿಗೆ ಪ್ರಿಯರಿ ಸೃಷ್ಟಿ ಮಾಡಿದ್ದು ಖಾಲಿ ಈ ಲೋಕದಲ್ಲಿ ಬಂದು ತಿಂದು ಕುಡಿದು ಜೀವಿಸಿ ಸಾಯಲಿಕ್ಕೆ ಅಲ್ಲ. ಮಾನವನಿಗೆ ದೇವರು ಸೃಷ್ಟಿ ಮಾಡಿದ್ದು ನಿತ್ಯ ನಿತ್ಯ ಜೀವಿಸಬೇಕು. ಎಲ್ಲಿ ಜೀವಿಸಬೇಕು? ಆತನೊಟ್ಟಿಗೆ ಜೀವಿಸಬೇಕು. ಅದಕ್ಕೋಸ್ಕರ ಆತನು ಪ್ರೀತಿಯಲ್ಲಿ ಮಾನವನಿಗೆ ಸೃಷ್ಟಿ ಮಾಡಿದ್ದಾನೆ, ತನ್ನ ಸ್ವರೂಪವಾಗಿ ಸೃಷ್ಟಿ ಮಾಡಿದ್ದಾನೆ. ದೇವರು ಯಾರಾಗಿದ್ದಾನೆ? ದೇವರು ಆತ್ಮಸ್ವರೂಪಿಯಾಗಿದ್ದಾನೆ. ಅದಕ್ಕೋಸ್ಕರ ಆತನು ತನ್ನ ಹಾಗೆ ಸೃಷ್ಟಿ ಮಾಡಿದ್ದಾನೆ. ನೀವು ನಿಜವಾಗಿ ಯಾರಾಗಿದ್ದೀರಿ? ಆತ್ಮವಾಗಿದ್ದೀರಿ. ನಿಮಗೆ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಒಂದು ಶರೀರ ಮಾತ್ರ. ಈ ಲೋಕದಲ್ಲಿ ಬಂದವರು ಯಾರೂ ಬದುಕುವುದಿಲ್ಲ, ಯಾವ ಮನುಷ್ಯನು ಕೂಡ ಬದುಕುವುದಿಲ್ಲ. ಅವನ ಸಾಯಲಿಕ್ಕೆ ಉಂಟು, ಶರೀರ ಬಿಡಲಿಕ್ಕೆ ಉಂಟು. ಆದರೆ ಬಿಟ್ಟ ನಂತರ ಎಲ್ಲಿ ಹೋಗ್ತೇವೆ ನಾವು? ಒಂದು ವೇಳೆ ನೀವು ಈ ಶರೀರದಲ್ಲಿ ಇರುವಾಗನೇ ಮಾನಸಾಂತರ ಆಗಿ ಪಶ್ಚಾತ್ತಾಪ ಆಗಿ ನಾನೊಂದು ಪಾಪಿಯೆಂದು ಕ್ರಿಸ್ತ ಯೇಸುಗೆ ಸ್ವೀಕಾರ ಮಾಡಿದರೆ ನಿನ್ನ ಪಾಪ, ನಿನ್ನ ಶಾಪ ಎಲ್ಲ ಕ್ರಿಸ್ತನ ಮೇಲೆ ಹೋಯಿತು. ನೀನು ನಿತ್ಯ ನಿತ್ಯ ಬದುಕುತ್ತಿ ದೇವರೊಟ್ಟಿಗೆ. ಸತ್ಯವೇದ ಹೇಳ್ತದೆ. ಅದೇ ಇಲ್ಲಿ ಯೇಸು ಏನು ಹೇಳ್ತಾ ಇದ್ದಾನೆ? ನಿಮ್ಮಲ್ಲಿ ನಡೆದ ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಸೋದ್ ಸಿದೋನಲ್ಲಿ ನಡೀತಿದ್ರೆ ಅವರು ಇಂದಿನ ತನಕ ಬದುಕುತ್ತಿದ್ದರು. ಆದರೆ ಇಲ್ಲಿ ತ ಇಲ್ಲಿ ಹೇಳ್ತಾನೆ ಅವರಿಗೆ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಇಲ್ಲಿ ನ್ಯಾಯ ವಿಚಾರಣೆಯಲ್ಲಿ ದಿನದಲ್ಲಿ ನಿಮ್ಮ ಗತಿಗಿಂತಲೂ ಸೋದ್ ಸಿಮೋ ಸೀದೋನ್ ಪಟ್ಟಣದ ಗತಿ ಮೇಲಾಗುವುದೇ ನಿಮಗೆ ಹೇಳುತ್ತೇನೆ ಹೇಳ್ತಾನೆ. ಪುನಃ ಅಲ್ಲಿ ದೇವ್ ಯೇಸು ಕ್ರಿಸ್ತನು ಹೇಳ್ತಾನೆ, ತನ್ನ ಮನಸ್ಸಿನ ಮನಸ್ಸಿನ ಒಳಗೆದ್ದದು ಯೇಸು ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾನೆ, ಎಲೆ ಕಪರ್ನೌಮೇ, ನೀನು ಪರಲೋಕಕ್ಕೆ ಏರಿ ಹೋಗ್ತೀಯಾ? ಇವತ್ತು ಮಾನವನು ಹೇಳ್ತಾನೆ, ನಾನು ಸತ್ತ ಕೂಡಲೇ ಪರಲೋಕಕ್ಕೆ ಹೋಗ್ತೇನೆ ಎಂದು. ನೋಡಿ, ಇವರು ಕೂಡ ಅದೇ ಹೇಳ್ತಿದ್ದರು, ನಾವು ಪರಲೋಕ ಹೋಗುವವರು, ನಾವು ಪರಲೋಕಕ್ಕೆ ಸಂಬಂಧಪಟ್ಟವರು. ಇಲ್ಲಿ ಜೀವಿತ ಇಲ್ಲಿ ಜೀವಿತ ಯಾವ ರೀತಿಯಲ್ಲಿ ಜೀವಿತ? ಪಾಪದ ಕೆಸರಿನಲ್ಲಿ ಜೀವಿಸಿ, ದೇವರ ಚಿತ್ತಕ್ಕೆ, ಪರಿಶುದ್ಧ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಜೀವಿಸಿ, ಈ ಲೋಕತೆ ತನಗೆ ಬೇಕಾದ ರೀತಿಯಲ್ಲಿ ಜೀವಿಸಿ, ಕುಡಿದು ವ್ಯಭಿಚಾರ ಮಾಡಿ, ಏನೇನು ಮಾಡಿ ಜೀವಿಸಿ, ಕೊನೆಗೆ ಹೇಳ್ತಾರೆ ನಾನು ಪರಲೋಕಕ್ಕೆ ಹೋಗುವವನು. ಹೇಗೆ ಹೋಗುವುದು?
ನಿನ್ನ ಪಾಪ ಪರಿಹಾರ ಆಗಿದೆಯಾ? ಕ್ಷಮಿಸಲ್ಪಟ್ಟಿದೆಯಾ? ಶಾಪದಿಂದ ಬಿಡುಗಡೆ ಆಗಿದೆಯಾ? ಮಾನವನಿಗೆ ಪಾಪ ಶಾಪದಿಂದ ಬಿಡುಗಡೆ ಆಗಬೇಕು. ಅದಕ್ಕೋಸ್ಕರ ದೇವರ ಪ್ರೀತಿಯನ್ನು ದೇವರು ತೋರಿಸ್ತನು, ತನ್ನ ಮಗನಿಗೆ ಕಳಿಸಿದನು. ಹೋಗು ಮಗನೇ ಈ ಲೋಕಕ್ಕೆ, ತನ್ನ ಮಾನವರು ನನ್ನ ದೂರ ಇದ್ದಾರೆ, ಅವರು ನನ್ನ ಕಡೆಗೆ ತಿರುಗಬೇಕು. ದೇವರ ವಾಕ್ಯ ಏನು ಹೇಳ್ತದೆ? ರೋಮಪುರದ ಪತ್ರಿಕೆ ಒಂದು ಒಂದರಲ್ಲಿ ಯಾರ್ಯಾರು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದ್ದಾರೆ ಅವರಿಗೆ ನ್ಯಾಯ ತೀರ್ಪಿಂದ ಪಾರಾದರು. ಅವರು ಅವರಿಗೆ ನ್ಯಾಯ ತೀರ್ಪಿಲ್ಲ. ಇಲ್ಲದಿದ್ದರೆ ಎಲ್ಲ ಮಾನವನಿಗೆ ನ್ಯಾಯ ತೀರ್ಪುಂಟು. ನ್ಯಾಯ ತೀರ್ಪು ಆಗ್ತದೆ ಒಂದು ದಿವಸ, ನ್ಯಾಯ ತೀರ್ಪಿನ ಮುಂದೆ ನಿಲ್ಲಿಕ್ಕುಂಟು. ಇಲ್ಲಿ ನಾವು ಅಡಗಿಸಬಹುದು, ನಮ್ಮ ಪಾಪ ಅಡಗಿಸಬಹುದು, ಇಲ್ಲಿ ನಾವು ಹೇಳಿದ ಸುಳ್ಳು ಅಡಗಿಸಬಹುದು, ಸತ್ಯ ಸುಳ್ಳು, ಸುಳ್ಳು ಸತ್ಯ ಎಂದು ಈ ಈ ರೀತಿ ಮಾಡ್ಬೋದು ಇಲ್ಲಿ. ಏಕೆ? ಮನುಷ್ಯನ ಒಂದು ಇಂಪ್ಲುಯೆನ್ಸಿಂದ. ಆದರೂ ಅಲ್ಲಿ ಆಗುವುದಿಲ್ಲ, ದೇವರ ಸನ್ನಿಧಿಯಲ್ಲಿ ಆ ರೀತಿ ಆಗುವುದಿಲ್ಲ. ದೇವರ ಸನ್ನಿಧಿಯಲ್ಲಿ ಪ್ರಿಯರೇ ಬಟ್ಟು ಬಯಲಾಗ್ತದೆ. ಅಲ್ಲಿ ಸ್ಕ್ರೀನ್ ಹೇಗೆ ನೋಡ್ತೀರಿ ಅದೇ ರೀತಿಯಲ್ಲಿ ಬೀಳ್ತದೆ. ಅಲ್ಲಿ ಸುಳ್ಳು ಹೇಳಲಿಕ್ಕೆ ಆಗುವುದಿಲ್ಲ. ಆಗ ಥರ ಅದು ತಪ್ಪಿಸುವುದು ಹೇಗೆ? ನ್ಯಾಯ ತೀರ್ಪು ತಪ್ಪಿಸುವುದೇ ಕ್ರಿಸ್ತ ಯೇಸುನ ಮುಖಾಂತರ, ಯೇಸು ಕ್ರಿಸ್ತನ ಮುಖಾಂತರ. ಆಕಾಶದ ಕೆಳಗೆ ಭೂಮಿಯ ಮೇಲೆ ಯೇಸು ಕ್ರಿಸ್ತನ ನಾಮ ಬಿಟ್ಟರೆ ಬೇರೆ ನಾಮದಲ್ಲಿ ರಕ್ಷಣೆ ಇಲ್ಲ. ಆಕಾಶದ ಕೆಳಗೆ ಭೂಮಿಯ ಮೇಲೆ ನಾವು ನಾವು ನ್ಯಾಯ ತೀರ್ಪು ನಮಗೆ ತಪ್ಪಿಸಬೇಕಾದರೆ ಯೇಸುನ ಹೆಸರು ಬೇಕು. ಆ ಯೇಸುನ ಯೇಸು ಎಂಬ ಮುದ್ರೆ ನಮ್ಮಲ್ಲಿ ಬೇಕು. ಪ್ರಿಯರೇ, ಯೇಸು ಕ್ರಿಸ್ತನು ಯಾವ christian ಧರ್ಮ ಮಾಡಲಿಕ್ಕೆ ಬರಲಿಲ್ಲ. ಆತನು ಜಗತ್ತಿನ ದೇವರಾಗಿದ್ದಾನೆ. ಯಾವ ಧರ್ಮ ಮಾಡಲಿಕ್ಕೆ ಈ ಲೋಕದಲ್ಲಿ ಬರಲಿಲ್ಲ. ಇವನ್ christian ಧರ್ಮ ಕೂಡ ಆತನು ಮಾಡಲಿಕ್ಕೆ ಬರಲಿಲ್ಲ, ಮನುಷ್ಯನು ಮಾಡಿದ್ದು. ಆತನು ನಿಮ್ಮೆಲ್ಲರ ನಮ್ಮೆಲ್ಲರ ದೇವರಾಗಿದ್ದಾನೆ. ಯೇಸು ಕ್ರಿಸ್ತನು ಮಾನವನಿಗೆ ಎಷ್ಟು ಪ್ರೀತಿ ಮಾಡ್ತಾನೆಂದು ಆ ಶಿಲುಬೆಯಲ್ಲಿ ತೋರಿಸಿಕೊಟ್ಟನು. ಅಪಾ ಅಗಾಪೆ ಪ್ರೀತಿ, ಅದು ಅಗಾಪೆ ಪ್ರೀತಿ. ಏಕೆ ಯೇಸು ಕ್ರಿಸ್ತನಿಗೆ ಶಿಲುಬೆ ಹಾಕ ಶಿಲುಬೆಗೆ ಹೋಗಬೇಕಾಯಿತು? ಏಕೆಂದರೆ ನಾವು ಮಾಡಿದ, ಮಾನವನು ಮಾಡಿದ ಪಾಪಗಸ್ರ, ದ್ರೋಹಗತರ ಆತನಿಗೆ ಶಿಲುಬೆಗೆ ಹೋಗಬೇಕಾಯಿತು. ಆತನು ಶಿಲುಬೆಯಲ್ಲಿ ನೇತಾಡಬೇಕಾಯಿತು. ಏಕೆಂದರೆ ಯೇಸು ಕ್ರಿಸ್ತನು ಎಲ್ಲ ಮಾನವನಿಗೆ ಬಿಡುಗಡೆ ಮಾಡಿದಾನೆ. ಇವತ್ತು ನಾವು ಬಯಸ್ತೇವೆ, ಹೌದು ನಾನು ಬಿಡುಗಡೆ ಹೊಂದಿದ್ದೇನೆ, ನೀನೊಂದು ವಿಶ್ವಾಸಿ ಆದರೆ ಬಿಡುಗಡೆ ಹೊಂದಿದ್ದೇನೆ, ನನ್ನ ಜೀವಿತ ಇದೇಕೆ ಆಗಿದೆ. ಪ್ರಿಯರೇ, ಈ ಲೋಕದಲ್ಲಿ ಬರುವಾಗ ಅಲೆಗಳು ಗಾಳಿ ಬಿರುಗಾಳಿ ಅಂದರೆ ಈ ಲೋಕದ ಕಷ್ಟ ಸಂಕಟ ಇರಬಹುದು, ಆದರೆ ನಿನ್ನ ಗುರಿ ಎಲ್ಲಿ ಇರಬೇಕು? ನಿನ್ನ ಗುರಿ ಮೇಲಿರಬೇಕು, ದೃಷ್ಟಿಯಲ್ಲಿ ಮೇಲಿರಬೇಕು. ನಾನು ಒಂದು ದಿವಸ ದೇವರ ಸಂಗಡ ನಾನು ಸದಾಕಾಲ ಜೀವಿಸ್ತೇನೆ, ಅದಕ್ಕೋಸ್ಕರ ನಾವು ಸಂತೋಷ ಪಡಬೇಕು. ನೋಡಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯೇಸುನ ಹೃದಯದಲ್ಲಿ ಏನುಂಟು ಅದು ಹೇಳ್ತಾ ಇದ್ದಾನೆ. ಮಾನವನು ಏನು ಹೇಳ್ತಾನೆ? ನಾನು ಪರಲೋಕಕ್ಕೆ ಹೋಗುವವನು, ನಾನು ಪರಲೋಕಕ್ಕೆ ಹೋಗ್ತೇನೆ. ಆದರೆ ನಾವು ರಕ್ಷಣೆ ಹೊಂದಿದ್ದೇವಾ? ನಮಗೆ ರಕ್ಷಣೆ ಆಗಿದೆಯಾ? ಖಂಡಿತ ಪ್ರಿಯರೇ, ನಿಮಗೆ ರಕ್ಷಣೆ ಆದರೆ ಖಂಡಿತ ನೀವು ಪರಲೋಕಕ್ಕೆ ಹೋಗ್ತೀರಿ. ಸತ್ಯವೇದ ಹೇಳ್ತದೆ, ದೇವರ ಬಳಿಗೆ ಹೋಗ್ತೀರಿ ನೀವು. ಅದು ಇಂಪಾರ್ಟೆಂಟ್. ಪುನಃ ದೇವರ ವಾಕ್ಯ ಹೇಳ್ತದೆ, ಯೇಸುನ ರಥ ಎಲ್ಲ ಕಪರ್ನಿ, ನೀನು ಪರಲೋಕಕ್ಕೆ ಏರಿ ಹೋಗ್ತೀಯ, ಪಾತಾಳಕ್ಕೆ ಇಳಿವಿ. ಏನು ಹೇಳ್ತಾನೆ ಯೇಸು? ನಿನ್ನ ಮನಸ್ಸಲ್ಲಿ ಏನು ಹೇಳ್ತಿ, ಏನು ಎಣಿಸಿದೆ, ನಾನು ಪರಲೋಕ ಹೋಗೋನಿ? ಇಲ್ಲ, ನೀನು ಪಾತಾಳಕ್ಕೆ ಹೋಗ್ತೀಯ ಹೇಳ್ತಾನೆ ಯೇಸು ಅವರಿಗೆ. ನೀನು ಪಾತಾಳಕ್ಕೆ ಹೋಗುವವನು, ಮೇಲೆ ಹೋಗುವನಲ್ಲ, ನೀನು ಕೆಳಗೆ ಹೋಗ್ತೀಯ, ಪಾತಾಳಕ್ಕೆ ಹೋಗ್ತೀಯ ಹೇಳ್ತಾನೆ ಯೇಸು. ನಿಮ್ಮಲ್ಲಿ ನಡೆದ ಮಹತ್ಕಾರ್ಯಗಳು ಸೊದೋಮಿನಲ್ಲಿ ನಡೆದರೆ ಅದು ಇಂದಿನವರೆಗೆ ಉಳಿತಿತ್ತು. ಸೊದೋಮ್ ಗೊಮೋರ್ ಪಟ್ಟಣ ನಿಮಗೆಲ್ಲರಿಗೂ ಗೊತ್ತುಂಟು. ಸೊದೋಮ್ ಗೊಮೋರ್ ಪಟ್ಟಣ ದೇವರು ಬೆಂಕಿಯಿಂದ ನಾಶ ಮಾಡಿದ್ದಾನೆ. ಬೆಂಕಿ ಹಾಕಿ, ಪರಲೋಕದಿಂದ ಬೆಂಕಿ ಹಾಕಿ ಆ ಪಟ್ಟಣ ಇಡೀ ನಾಶ ಮಾಡಿದ್ದಾನೆ. ಪಟ್ಟಣದಲ್ಲಿ ಇದ್ದ ಎಲ್ಲರೂ ಸತ್ತು ಹೋಗಿದ್ದಾರೆ, ಸುಟ್ಟು ಹೋಗಿದ್ದಾರೆ. ಅದೇ ಹೇಳ್ತಾನೆ, ಒಂದಲ್ಲಿ ನಿಮ್ಮಿಂದ ನಿಮಗೆ ಸಾರಿದ ಸುವಾರ್ತೆ ಮತ್ತು ಅದ್ಭುತ ಅಲ್ಲಿ ಆದರೆ, ಆ ಪಟ್ಟಣದಲ್ಲಿ ಆಗ್ ಒಂದು ವೇಳೆ ಆಗ ಆದರೆ ಅವರು ಇಂದಿನ ತನಕ ಅದು ಅವರು ಬದುಕುತ್ತಿದ್ದರು. ಅವರಿಗೆ ಆ ಅವಕಾಶ ಸಿಗಲಿಲ್ಲ. ನಿಮಗೆ ಅವಕಾಶ ಉಂಟು ಈಗ. ಸೊದೋಮ್ ಗೊಮೋರಿಗೆ ಅವಕಾಶ ಕೊಡಲಿಲ್ಲ ದೇವರು. ಆದರೆ ಈಗ ಅದೇ ರೀತಿಯಲ್ಲಿ ಲೋಕ ನಡೀತಾ ಉಂಟು. ಆದರೆ ಈಗ ದೇವರು ಅವಕಾಶ ಕೊಟ್ಟಿದ್ದಾನೆ. ಮನಸ್ಸು ಬದಲಾಗಿ, ಮನ ಪರಿವರ್ತನೆ ಆಗಿ ದೇವರ ಕಡೆಗೆ ತಿರುಗಿ ಅವಕಾಶ ಕೊಟ್ಟಿದ್ದಾನೆ. ಏಕೆ? ಇದು ಏನು? ದೇವರ ಕೃಪೆ, ದೇವರ ಕೃಪೆ, ದೇವರ ಪ್ರೀತಿ, ಕೃಪೆ ತೋರಿಸ್ತಾನೆ ದೇವರು. ಈಗ ಕೂಡ ಕೃಪೆ ಉಂಟು. ದೇವರ ಕಡೆಗೆ ತಿರುಗಿ ಮಾನವನಿಗೆ ಅವಕಾಶ ಕೊಡ್ತಾ ಇದ್ದಾನೆ, ಅವಕಾಶ ಕೊಡ್ತಾ ಇದ್ದಾನೆ. ನಾವು ಏನು ಮಾಡಿದರೆ, ಹೇಗೆ ಹೇಗೆ ನಡೆದರೆ ಆಗ್ತದೆ ಎಂದು ನಮ್ಮ ಭಾವನೆ ಇರಬಹುದು. ಆದರೆ ಹಾಗೆ ಅಲ್ಲ, ದೇವರು ಮನುಷ್ಯನಾಗಿ ಅಲ್ಲ. ಮನುಷ್ಯನು ಏನು ಎಣಿಸ್ತಾನೆ ಹಾಗೆ ಅಲ್ಲ ದೇವರು. ದೇವರ ಒಂದು ಭಾಗ ನಾವು ನೋಡಿದ್ದೇವೆ. ಈಗ ಆತನ ಕೃಪೆ, ಆತನ ಕರುಣೆ, ಆತನ ದಯೆ, ಆತನ ಪ್ರೀತಿ, ತಾಳ್ಮೆ ಎಲ್ಲ ನಾವು ನೋಡ್ತಾ ಇದ್ದೇವೆ. ಆದರೆ ಆತನ ಕೋಪ ನಾವು ನೋಡಲಿಲ್ಲ. ಒಂದು ದಿವಸ ಲೋಕಕ್ಕೆ ಪ್ರಿಯರೇ ಕೋಪ ಬರ್ತದೆ, ದೇವರ ಕೋಪ ಬರ್ತದೆ. ಸತ್ಯವೇದ ಕ್ಲಿಯರಾಗಿ ಹೇಳ್ತದೆ. ಓ ಕೋಪದಲ್ಲಿ ಯಾರೂ ನಿಲ್ಲಲಿಕ್ಕೆ ಆಗುವುದಿಲ್ಲ, ಯಾವ ಮಾನವ ನಿಲ್ಲಲಿಕ್ಕೆ ಆಗುವುದಿಲ್ಲ ಕೋಪದಲ್ಲಿ. ದೇವರ ಕೋಪ ಬರುವಾಗ ಅದಕ್ಕೋಸ್ಕರ ಆ ಕೋಪಕ್ಕೆ ನಾವು ಈ ಜನ್ರೇಷನ್ ಗುರಿಯಾಗಬಾರ್ದು ಎಂದು ದೇವರು ಏನು ಮಾಡ್ತಾನೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾನೆ. ನನ್ನ ಕೋಪಕ್ಕೆ ಜನ್ರೇಷನ್ ಗುರಿಯಾಗಬಾರ್ದು. ಅದಕ್ಕೋಸ್ಕರ ಪ್ರಿಯರೇ, ಸುವಾರ್ಥ ಸಾರ್ತಾ ಉಂಟು. ಸುವಾರ್ಥ ಯಾಕೆ ಸಾರ್ತಾ ಉಂಟು? ಸುವಾರ್ಥ ಎಂದು ಗುಡ್ ನ್ಯೂಸ್ ಯಾಕೆ ಸಾರ್ತಾ ಉಂಟು? ದೇವರು ದೇವರ ಕಡೆಗೆ ಮಾನವನು ತಿರುಗಬೇಕೆಂದು, ಆತನ ಮಾರ್ಗದಲ್ಲಿ ನಡೆಯಬೇಕು, ಆತನ ಹೆಜ್ಜೆಯಲ್ಲಿ ನಡೆಯಬೇಕು, ಆತನ ಆತನಲ್ಲಿ ದೃಷ್ಟಿಟ್ಟು ನಡೆಯಬೇಕೆಂದು. ಅದು ದೇವರ ಹೃದಯವಾಗಿದೆ, ದೇವರ ಆಶಯವಾಗಿದೆ. ಏಕೆ? ಇಲ್ಲದ ಮಾನವ ನಾಶವಾಗ್ತಾನೆ, ದೇವರ ಕೋಪಕ್ಕೆ ಗುರಿಯಾಗ್ತಾನೆ. ಕೋಪಕ್ಕೆ ಗುರಿ ಆಗಬಾರ್ದೆಂದು ದೇವರು ಏನು ಮಾಡ್ತಾ ಇದ್ದಾನೆ? ಇನ್ನೂ ಕೂಡ ತಾಳ್ಮೆ ತಾಳ್ಮೆಯಲ್ಲಿದ್ದಾನೆ. ಇಲ್ಲಿ ಅವಕಾಶ ಕೊಡುವ ಅವರಿಗೆ, ಇಲ್ಲಿ ಮಾನವನಿಗೆ ಅವಕಾಶ ಕೊಡುವ. ಅದರ ಅರ್ಥ ಹಾಂ ದೇವರು ಅವಕಾಶ ಕೊಡುವವನೆಂದು ನಮ್ಮ ಒಳಗಿರ್ಬೋದು. ಆದರೆ ಪ್ರಿಯರೇ, ಈಗ ಇದ್ದವು ಮಾನವನು ನಾಳೆ ಇದ್ದನ ಗೊತ್ತಿಲ್ಲ. ಯಾಕೆ ನಿನ್ನೆ ಇದ್ದವನು ಇವತ್ತಿದ್ದಾನೆ ಗೊತ್ತಿಲ್ಲ. ಅದಕ್ಕೋಸ್ಕರ ಯಾವಾಗ ಪ್ರಿಯರೇ ನಿಮಗೆ ಸುವಾರ್ಥ ತಲುಪ್ತದೆ, ನಾಳೆ ಎಂದು ನಾವು ಕೊಚ್ಚಿಕೊಳ್ಳುವುದು ಬೇಡ. ಇವತ್ತೇ ಮಾನಸಾಂತರ ಆಗುವುದು, ಇವತ್ತೇ ಪಶ್ಚಾತ್ತಾಪ ಆಗುವುದು, ಪಶ್ಚಾತ್ತಾಪ ಆಗಿ ದೇವರ ಕಡೆಗೆ ತಿರುಗುವುದು. ನಮ್ಮ ನಿಮ್ಮ ಗುರಿ ಏನು? ಆತನ ಮೇಲೆ, ಆತನ ಮೇಲೆ ದೃಷ್ಟಿ ಒಂದೇ. ದೇವರ ವಾಕ್ಯ ಏನು ಹೇಳ್ತದೆ? ಕೀರ್ತನೆ ಮೂವತ್ತ್ನಾಲ್ಕು ಐದು ಏನು ಹೇಳ್ತದೆ? ಆತನ ಮೇಲೆ ದೃಷ್ಟಿಟ್ಟವರು ಲಜ್ಜೆಗೆ ಈಡಾಗುವುದಿಲ್ಲ, ನಾಚಿಗೆ ಈಡಾಗುವುದಿಲ್ಲ. ಆತನ ಮೇಲೆ ಗುರಿಯಿಟ್ಟವರು. ಉಳಿದ ಎಲ್ಲರೂ ಒಂದೆಳೆ ಆತನ ಮೇಲೆ ದೃಷ್ಟಿ ಇರಲಿಲ್ಲ, ರಕ್ಷಣೆ ಹೊಂದದೆ ನ್ಯಾಯ ತೀರ್ಪಿನ ದಿವಸ ಅವರು ನಾಚಿಕೆಗೆ ಈಡಾಗ್ತಾರೆ. ಆ ದಿವಸ ನಾಚಿಕೆಗೆ ಈಡಾಗ್ತಾರೆ. ಅದರ ಬದಲು ನಾವು ಮನಸ್ಸು ಬದಲು ಮಾಡಿ ಈಗಲೇ ದೇವರ ಕಡೆಗೆ ತಿರುಗಿದರೆ, ಸತ್ಯ ವೇದ ಕೊಟ್ಟ ಆ ವಾಕ್ಯವನ್ನು ಕೇಳಿ, ಸತ್ಯವೇದವನ್ನು ನೋಡಿ, ಹುಡುಕಿ ದೇವರನ್ನು ಹುಡುಕಿ ಹುಡುಕಿ ನಾವು ದೇವರನ್ನು ಕಂಡುಕೊಂಡು ಆತನ ಮಾರ್ಗದಲ್ಲಿ ನಡೆದರೆ ಆ ನ್ಯಾಯ ತೀರ್ಪೇ ನಿಲ್ಲಬೇಕಿಲ್ಲ. ನ್ಯಾಯ ತೀರ್ಪಿಂದ ನಾವು ಪಾರಾಗ್ತೇವೆ ಮತ್ತು ಆ ನಾಚಿಗೆ ಈಡಾಗುವುದಿಲ್ಲ. ಇಲ್ಲದಿದ್ದರೆ ಆ ದಿವಸ ನಾಚಿಗೆ, ಘೋರ ಒಂದು ಸಂಕಟ. ಆ ದಿವಸ ದೊಡ್ಡ ಸಂಕಟ ಮಾನವ ಅವನಿಗೆ. ಆ ದಿವಸ ಅವನಿಗೆ ಎಲ್ಲ ನೆನಪು ಬರ್ತದೆ, ನೆನಪು ಬರ್ತದೆ ಅವನಿಗೆ. ಈ ಲೋಕದಲ್ಲಿ ಏನೇನು ಮಾಡಿದ ಆ ಅವನಿಗೆ ನೆನಪು ಬರ್ತದೆ ಅಲ್ಲಿ. ಅಯ್ಯೋ, ನಾನು ಹೀಗೆ ಮಾಡಬಾರ್ದಿತ್ತಲ್ಲ, ನಾನು ಏಕೆ ಮಾಡಿದೆ ಈ ರೀತಿ, ಏಕೆ ಇವತ್ತು ಏನು ಮಾಡ್ತಾನೆ ಸೈತಾನು, ಏನು ಮಾಡ್ತಾನೆ? ಪ್ರೇರಣೆ ಕೊಟ್ಟು, ಆಲೋಚನೆ ಕೊಟ್ಟು, ಶೋಧನೆ ಕೊಟ್ಟು, ಆ ಶೋಧನೆಯಲ್ಲಿ ಬೀಳುವ ಹಾಗೆ ಮಾಡ್ತಾನೆ. ಪಾಪದ ಶೋಧನೆ ಕೊಟ್ಟು ಬೀಳುವ ಹಾಗೆ ಮಾಡ್ತಾ ಇದ್ದಾನೆ. ನೀವು ಏನು ಮಾಡಬೇಕು? ಪರಿಶುದ್ಧ ಆತ್ಮನಿಂದ ತುಂಬಿ ನಿಮ್ಮ ದೃಷ್ಟಿ ಕೃಷ್ಣನ ಮೇ ಮೇಲೆ ಇಟ್ಟು ಈ ಲೋಕದ ಕಷ್ಟ ಸಂಕಟ ಏನಲ್ಲ, ನನ್ನ ಮುಂದೆ ಇಟ್ಟ ನಮ್ಮ ಗುರಿ ಸುಖದ ಮುಂದೆ ಇದು ಏನಲ್ಲ ಎಂದು ನೀವು ಬಯಸಿ ಕ್ರಿಸ್ತನ ಹೆಜ್ಜೆಯಲ್ಲಿ ನಡೆಯುವಾಗ, ಆತನ ವಾಕ್ಯವನ್ನು ಕೇಳಿ ಆ ವಾಕ್ಯದ ಬಗ್ಗೆ ನಡೆಯುವಾಗ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಇಲ್ಲಿ ನಾವು ಇಲ್ಲಿ ಮುಂದೆ ಏನು ಹೇಳ್ತದೆ ನೋಡಿ, ಆದರೆ ನ್ಯಾಯ ವಿಚಾರಣೆ ದಿನದಲ್ಲಿ ನಿಮ್ಮ ಗತಿಗಿಂತಲೂ ಸೋದೋಮ್ ಸಿಂಹನ ಗತಿ ಮೇಲಾಗುವುದೇ ನಿಮಗೆ ಹೇಳ್ತೇನೆ ಅಂತ ಹೇಳ್ತಾನೆ. ಯೇಸುವಿನ ಹೃದಯದ ಮಾತು ಹೇಳ್ತಾ ಇದ್ದಾನೆ. ನಿಮಗೆ ಸಾರಿದ ಸುವಾರ್ತೆ, ನಿಮಗೆ ಸಾರಲ್ಪಟ್ಟ ಸುವಾರ್ತೆ ಎಲ್ಲದಕ್ಕಿಂತ ಪ್ರಿಯರೇ, ಈಗಿನ ಕಾಲದಲ್ಲಿ ಸಾರುವಷ್ಟು ಸುವಾರ್ತೆ ಮೊದಲು ಸಾರಲಿಲ್ಲ, ಮೊದಲು ಇರಲಿಲ್ಲ. ಟಿ ವಿ, ಯೂಟ್ಯೂಬು ಏನೇನು ಉಂಟು ಈಗಿನ ಕಾಲದಲ್ಲಿ, ಆ ಟೈಮ್ ಏನೂ ಇರಲಿಲ್ಲ. ಈಗ ಎಲ್ಲ ಸೌಲಭ್ಯ ಉಂಟು. ಏಕೆಂದರೆ ನಿಮ್ಮಲ್ಲಿ ಸುವಾರ್ತೆ ತಲುಪಬೇಕೆಂದು, ನೀವು ದೇವರ ಕಡೆಗೆ ತಿರುಗಬೇಕೆಂದು ಸೌಲಭ್ಯ ಉಂಟು. ಖಂಡಿತ ನಿಮಗೆ ಅರ್ಥ ಆಯಿತು ಅಂತ ನಂಬುತ್ತೇನೆ ಪ್ರಿಯರೇ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ತಂದೆಯೇ, ನಿಮಗೆ ಸ್ತೋತ್ರ. ಈ ಸಮಯದಲ್ಲಿ ನಿನ್ನ ಮಕ್ಕಳು ಕರ್ತನೆ ನಿನ್ನ ವಾಕ್ಯವನ್ನು ಕೇಳಿದರೆ, ಕರ್ತನೆ ಕೇಳಿದ ವಾಕ್ಯ ಸೈತಾನನು ಕದ್ದುಕೊಳ್ಳದಾಗೆ ನೀನು ಇವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ನಿನ್ನ ಸಹಾಯ ಇವರಿಗೆ ಬೇಕು ಕರ್ತನೆ. ಕರ್ತನೆ, ನಿನ್ನ ವಾಕ್ಯದಲ್ಲಿ ನಡೆಯಬೇಕು, ವಾಕ್ಯವನ್ನು ಕೈಕೊಂಡು ಇವರು ನಡೆಯಬೇಕು ಕರ್ತನೆ. ಪರಿಶುದ್ಧಾತ್ಮನೇ ಇವರಿಗೆ ಸಹಾಯ ಮಾಡು ಕರ್ತನೆ. ನಿನ್ನ ಸಹಾಯ ಬೇಕು. ವೈಯಕ್ತಿಕ ಜೀವಿತದಲ್ಲಿ, ಇವರ ಕುಟುಂಬ ಜೀವಿತದಲ್ಲಿ, ಇವರ ಕೆಲಸ ಕಾರ್ಯದಲ್ಲಿ ನಿನ್ನ ಸಹಾಯ ಬೇಕು ಕರ್ತನೆ. ಯಾವ ಶೋಧನೆಗೆ ಬಂದು ಶೋಧನೆ ಬಂದು ಶೋಧನೆಗೆ ಬೀಳದಾಗೆ ಕಾಪಾಡು ಕರ್ತನೆ. ಪಾಪದಲ್ಲಿ ಬೀಳದಾಗೆ ಕಾಪಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಹಸ್ತ ಎಲ್ಲರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಪ್ರಸನ್ನತೆ ಇರಲಿ ಕರ್ತನೆ. ಪರಿಶುದ್ಧಾತ್ಮನೇ, ನೀನು ಸರಿಯಾದ ಮಾರ್ಗದಲ್ಲಿ ಇವರಿಗೆ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಕರ್ತನಿಗೆ ಸ್ತೋತ್ರ ಕರ್ತನೆ. ಯಾರು ಕೂಡ ಕರ್ತನೆ ಆ ನ್ಯಾಯ ತೀರ್ಪಿಗೆ ದಿವಸ ನ್ಯಾಯ ತೀರ್ಪಿಗೆ ಗುರಿಯಾಗಬಾರ್ದು. ಎಲ್ಲರೂ ಆ ನ್ಯಾಯ ತೀರ್ಪನ್ನು ತಪ್ಪಿಸಬೇಕು. ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಎಲ್ಲರಿಗೆ ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ. ಎಲ್ಲರ ಹೃದಯದಲ್ಲಿ ಮಾತಾಡಿದ್ದಕ್ಕೆ ಸ್ತೋತ್ರ. ಎಲ್ಲರ ಹೃದಯದ ಮುಟ್ಟಿ ಮನ ತಿರುಗಿದ್ದಕ್ಕೆ ಸ್ತೋತ್ರ. ಒಂದು ಅವಕಾಶ ಇವರಿಗೆ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಈ ಕಾರ್ಯಕ್ರಮ ಮಾಡೋದಕ್ಕೆ ದೇವರು ಒಳ್ಳೇದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ಕರೆ ಮಾಡಿದರೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.